Hi, hello guys, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನಿಮ್ಮ ಒಂದು ಪ್ಯಾನ್ ಕಾರ್ಡನ್ನು ಹೇಗೆ ತಿದ್ದುಪಡಿ ಅಂದರೆ ಕರೆಕ್ಷನ್ ಮಾಡ್ಕೊಳ್ಳೋದಂತೇಳಿ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ನೀವು ಈ ಒಂದು ವಿಡಿಯೋದಲ್ಲಿ ಎಲ್ಲ ರೀತಿಯಾದ ತಿದ್ದುಪಡಿಯನ್ನು ನೀವು ತಿಳ್ಕೊಬೋದು. ನಿಮ್ಮ ಪ್ಯಾನ್ ಕಾರ್ಡಲ್ಲಿ ಏನೇ ತಿದ್ದುಪಡಿ ಇದ್ದರೂ ಕೂಡ, ಹೆಸರು ತಿದ್ದುಪಡಿ ಇರಲಿ ಅಥವಾ ಅಡ್ರೆಸ್ ತಿದ್ದುಪಡಿ ಇರಲಿ ಅಥವಾ ಫೋಟೋ ಮತ್ತು ಸಿಗ್ನೇಚರ್ನ ಚೇಂಜ್ ಮಾಡೋರಾಗಿದ್ದರೂ ಕೂಡ, ಎಲ್ಲ ತಿದ್ದುಪಡಿಗಳನ್ನು, ಎಲ್ಲ ಕರೆಕ್ಷನ್ಗಳನ್ನು ಒಮ್ಮೆಲೆ ಮಾಡ್ಕೊಳ್ಬೋದು. ಸೊ ಅದು ಹೇಗಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ನೀವು ಯಾರಾದರೂ ನಮ್ಮ ಚಾನಲ್ನ ಮೊದಲ ಬಾರಿ ವಿಸಿಟ್ ಮಾಡಿದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬಾಜುಕಿನ ಬೆಲ್ ಐಕನ್ ಮೇಲೆ ಕ್ಲಿಕ್ಕನ್ನು ಮಾಡಿಕೊಂಡು ಆಲ್ ಅಂತ ಕೊಡಿ. ಇದಕ್ಕೂ ಮುನ್ನ ಹೊಸ ಪ್ಯಾನ್ ಕಾರ್ಡ್ ಯಾರಾದರೂ ಅಪ್ಲೈ ಮಾಡ್ಕೊಳ್ಳೋರಾಗಿದ್ದರೆ ಅದರ ವಿಡಿಯೋ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಮತ್ತು ಕೊನೆಯಲ್ಲಿ ಕೊಟ್ಟಿರ್ತೀನಿ. ಮತ್ತು ಇಲ್ಲಿ I card ಹಾಕ್ತಿದ್ದೀನಿ ನೋಡಿ. ಈ I card ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಆ ಒಂದು ವಿಡಿಯೋ ಕೂಡ ಪ್ಲೇ ಆಗುತ್ತೆ. ಸೊ ಆರಾಮಾಗಿ ನೀವು ಅಲ್ಲ 100 100 ರೂಪಾಯಲ್ಲಿ ನೀವು ಹೊಸ ಒಂದು ಪ್ಯಾನ್ ಕಾರ್ಡನ್ನು ಕೂಡ ಹಾಕೋಬೋದು. ಕರೆಕ್ಷನ್ ಮಾಡೋಕ್ಕೆ ನಿಮ್ಮ ಹಳೆಯ PAN card, Aadhaar card, photo ಮತ್ತು ಸಿಗ್ನೇಚರ್ ಇವು ನಾಲ್ಕು ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ. ಸೊ ಇದರಲ್ಲಿ ನೀವು ಮೊದಲನೇದಾಗಿ ಆಧಾರ್ ಕಾರ್ಡ್ ಮತ್ತು ಪ್ಯಾನ್ ಕಾರ್ಡನ್ನು PDF ಮಾಡಿಟ್ಕೋಬೇಕು. I love PDF ಅಂತೇಳಿ ನಿಮ್ಮ ಒಂದು ಗೂಗಲ್ ಅಪ್ಲಿಕೇಶನಲ್ಲಿ ಹೋಗಿ ಸರ್ಚ್ ಮಾಡಿದ ತಕ್ಷಣ ಈ ರೀತಿಯಾಗಿ ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ JPG to PDF ಅನ್ನೋ ಆಪ್ಷನ್ ಇದೆ ನೋಡಿ. ಅದರ ಮೇಲೆ ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ನಿಮಗೆ ಸೆಲೆಕ್ಟ್ JPG image ಅಂತ ಬರುತ್ತೆ. ಸೊ ನೀವು ಆಧಾರ್ ಕಾರ್ಡನ್ನು ಫೋಟೋ ತಗೊಂಡಿರುವ ಒಂದು ಇಮೇಜನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾರ್ಮಲಾಗಿ ಫೋಟೋ ಕ್ಲಿಕ್ ಮಾಡಿಕೊಂಡು ನೀವು PDF ಮಾಡಿ ಇಟ್ಕೋಬೋದು. ಸೊ ಇಲ್ಲಿ ಡನ್ ಅನ್ನೋ ಆಪ್ಷನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಕನ್ವರ್ಟ್ ಟು PDF ಅನ್ನೋ ಆಪ್ಷನ್ನ ಟಿಕ್ ಮಾಡ್ಕೊಳ್ಳಿ. ಕನ್ವರ್ಟ್ ಟು PDF ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ನಿಮಗೆ ಡೌನ್ಲೋಡ್ PDF ಅಂತ ಬರುತ್ತೆ. ಆ ಒಂದು PDFನ್ನು ಡೌನ್ಲೋಡ್ ಮಾಡಿಟ್ಕೊಳ್ಳಿ. ಆಧಾರ್ ಕಾರ್ಡ್ ಆದ ತಕ್ಷಣ ಪ್ಯಾನ್ ಕಾರ್ಡನ್ನು PDF ಮಾಡಿಟ್ಕೊಳ್ಳಿ. ಎರಡೂ ಕೂಡ ಬೇಕಾಗುತ್ತೆ. ಸೊ ಪ್ಯಾನ್ ಕಾರ್ಡನ್ನು ಕೂಡ ಇದೇ ರೀತಿಯಾಗಿ ಇಲ್ಲಿ ಡೌನ್ಲೋಡ್ ಅಂತ ಕನ್ವರ್ಟ್ ಟು PDF ಅಂತ ಕ್ಲಿಕ್ ಮಾಡಿಕೊಂಡು ಡೌನ್ಲೋಡ್ PDF ಅಂತ ಕೊಟ್ಟರೆ ಪ್ಯಾನ್ ಕಾರ್ಡ್ ಕೂಡ ಡೌನ್ಲೋಡ್ ಆಗಿರುತ್ತೆ. ಇನ್ನು ಬ್ಯಾಕ್ಗೆ ಬಂದು ಫೋಟೋ ಮತ್ತು ಸಿಗ್ನೇಚರ್ನ ರಿಸೈಜ್ ಮಾಡ್ಕೋಬೇಕು. ಫೋಟೋ ಮತ್ತು ಸಿಗ್ನೇಚರನ್ನು ಡೈರೆಕ್ಟಾಗಿ ಅಪ್ಲೋಡ್ ಮಾಡಲಿಕ್ಕೆ ಆಗಲ್ಲ, ಅದಕ್ಕೂ ಕೂಡ ಒಂದು ವೆಬ್ಸೈಟ್ ಇದೆ. ಮೊದಲಿಗೆ ಇದನ್ನೆಲ್ಲ ಮಾಡ್ಕೋಬೇಕು. ಯಾಕಪ್ಪ ಅಂದರೆ ಮತ್ತು ಬ್ಯಾಕ್ ಬರಬೇಕಾಗತ್ತೆ. ಸೊ NSDL photo signature ಅಂತೇಳಿ ನೀವು ಸರ್ಚ್ ಮಾಡಿಕೊಂಡ್ರೆ ಇಲ್ಲಿ ಪ್ಯಾನ್ ಕಾರ್ಡ್ ರೀಸೈಸರ್ ಅನ್ನೋ ಆಪ್ಷನ್ ಬರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಸೆಲೆಕ್ಟ್ ಫೈಲ್ ಅಂತ ಇರುತ್ತೆ. ಸೊ ನೀವು ನಿಮ್ಮ ಒಂದು ಫೋಟೋವನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿಕೊಂಡು ನೀವು ಇಲ್ಲಿ ನೆಕ್ಸ್ಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ನೆಕ್ಸ್ಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡಾದ ತಕ್ಷಣ ಇಲ್ಲಿ ನೀವು UTI NSDL ಅಂತ ಕೇಳುತ್ತೆ. ಸೊ ನೀವು NSDL ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿಕೊಂಡು ಇಲ್ಲಿ ನೀವು ಫೋಟೋ ಅಪ್ಲೋಡ್ ಮಾಡಿದರೆ ಫೋಟೋನ ಕೊಡಿ, ಸಿಗ್ನೇಚರ್ ಬೇಕಾದರೆ ಸಿಗ್ನೇಚರ್. ನಾನು ಫೋಟೋವನ್ನು ಅಪ್ಲೋಡ್ ಕೊಟ್ಟಿದ್ದೀನಿ ಅಲ್ಲಿ ಸೆಲೆಕ್ಟ್ ಫೈಲಲ್ಲಿ. ಸೊ ಅದಕ್ಕೋಸ್ಕರ ಫೋಟೋನ ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ಅಂತ ಕೊಡಿ. ನೆಕ್ಸ್ಟ್ ಅಂತ ಕೊಟ್ಟ ತಕ್ಷಣ ನಿಮಗೆ ಸ್ವಲ್ಪ ಹೊತ್ತು ವೇಟ್ ಮಾಡಿಕೊಂಡು ಸೊ ನೀವು ನಿಮ್ಮ ಫೋಟೋನ ಹೀಗೆ ಎಡಿಟ್ ಮಾಡಿಕೊಂಡು ಇಲ್ಲಿ ಡೌನ್ಲೋಡ್ ಆಪ್ಷನ್ ಇರುತ್ತಲ್ಲ, ಆ ಡೌನ್ಲೋಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಡೌನ್ಲೋಡ್ ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡಾದ ತಕ್ಷಣ ನಿಮಗೆ ನಿಮ್ಮ ಒಂದು ಫೋಟೋ ಡೌನ್ಲೋಡ್ ಆಗಿರುತ್ತೆ. ಸೊ ನೀವು ಬ್ಯಾಗ್ಗೆ ಬಂದು ನೀವು ನಿಮ್ಮ ಫೋಟೋ ಮತ್ತೆ ಇದ್ರ ಮೇಲೆ ಕ್ಲಿಕ್ಕನ್ನು ಮಾಡಿಕೊಂಡು ಈ ಬಾರಿ ಫೋಟೋ ಯಾವುದನ್ನು ಚೂಸ್ ಮಾಡಬೇಕಂದ್ರೆ ಸಿಗ್ನೇಚರನ್ನು ಚೂಸ್ ಮಾಡಿಕೊಂಡು ಇಲ್ಲಿ ಸಿಗ್ನೇಚರ್ ಇದೆ ನೋಡಿ, ಅದನ್ನು ಚೂಸ್ ಮಾಡಿಕೊಂಡು ಇಲ್ಲಿ ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು NSDL ಅಂತ ಸೆಲೆಕ್ಟ್ ಮಾಡಿಕೊಂಡು ಈ ಬಾರಿ ಸಿಗ್ನೇಚರ್ನ ಅಪ್ಲೋಡ್ ಕೊಟ್ಟಿದ್ದೀರಲ್ಲ, ಸಿಗ್ನೇಚರ್ನ ಟಿಕ್ ಮಾಡಿಕೊಂಡು ನೆಕ್ಸ್ಟ್ ಅಂತ ಕೊಡಬೇಕು. ನೆಕ್ಸ್ಟ್ ಅಂತ ಕೊಟ್ಟ ತಕ್ಷಣ ನಿಮಗೆ ಇಲ್ಲಿ ನಿಮ್ಮ ಸಿಗ್ನೇಚರ್ ಕಾಣುವ ರೀತಿಯಲ್ಲಿ ಸೆಟ್ ಮಾಡ್ಕೊಳ್ಳಿ. ಸೆಟ್ ಮಾಡಿಕೊಂಡು ಇಲ್ಲಿ ಡೌನ್ಲೋಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಡೌನ್ಲೋಡ್ ಅಂತ ಕೊಡಿ. ಸೊ ನಿಮ್ಮ ಫೋಟೋ ಈಗ ಡೌನ್ಲೋಡ್ ಆಗಿರುತ್ತೆ. ಇನ್ನು ಬ್ಯಾಗ್ಗೆ ಬಂದು, ಸೊ ನೀವು ಬ್ಯಾಗ್ಗೆ ಬಂದು ಗೂಗಲ್ನಲ್ಲಿ NSDL ಅನ್ನೋ ಆಪ್ಷನ್ನ ಸರ್ಚ್ ಮಾಡ್ಕೊಳ್ಳಿ. NSDL ಅಂತೇಳಿ ಸರ್ಚ್ ಮಾಡಿದ ತಕ್ಷಣ ಇಲ್ಲಿ ಕೆಳಗಡೆ online PAN application NSDL ಅಂತ ಬರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡಾದ ತಕ್ಷಣ ನಿಮಗೆ ಈ ರೀತಿಯಾಗಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಮೊದಲನೇದಾಗಿ ಅಪ್ಲಿಕೇಶನ್ ಟೈಪ್ ಅಂತ ಇದೆ. ಇಲ್ಲಿ changes or correction in existing PAN data ಅಂತ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ನಿಮಗೆ ಕ್ಯಾಟಗರಿ ಅಂತ ಬರುತ್ತೆ, ಇಂಡಿವಿಜುವಲ್ ಅಂತ ಸೆಲೆಕ್ಟ್ ಮಾಡಿ. ಇದಾದ ತಕ್ಷಣ ಇಲ್ಲಿ ಟೈಟಲ್ ಅನ್ನೋ ಆಪ್ಷನ್ ಬಂದಿದೆ ನೋಡಿ. ಟೈಟಲ್ ಅನ್ನೋ ಆಪ್ಷನಲ್ಲಿ ಹುಡುಗರಾಗಿದ್ದರೆ ಶ್ರೀ ಅಂತ ಹಾಕಿ, ಮದುವೆಯಾದ ಹೆಣ್ಣು ಮಗಳಿದ್ದರೆ SMT ಅಂತ ಕೊಡಬೇಕು. ಮದುವೆ ಆಗದೇ ಇರುವ ಹೆಣ್ಣು ಮಗಳಿದ್ದರೆ ಕುಮಾರಿ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದನ್ನು ಸೆಲೆಕ್ಟ್ ಮಾಡಿಕೊಂಡು ಟೈಟಲ್ ಸೆಲೆಕ್ಟ್ ಮಾಡ್ಕೊಂಡಾದ ತಕ್ಷಣ ಲಾಸ್ಟ್ ನೇಮ್, ನಿಮ್ಮ ಸರ್ನೇಮ್ ಹೇಗಿರುತ್ತೆ ಅದೇ ರೀತಿಯಾಗಿ ಆಧಾರ್ ಕಾರ್ಡ್ನಲ್ಲಿ ಹೇಗಿರುತ್ತಲ್ಲ, ಸೊ ಅದೇ ರೀತಿಯಾಗಿ ನೀವು ಇಲ್ಲಿ ಚೇಂಜಸ್ ಮಾಡ್ಕೋಬೇಕು. ಅಂದರೆ ಈಗ ಕರೆಕ್ಷನ್ ಯಾವ ರೀತಿ ಬರಬೇಕಾಗಿರುತ್ತೆ ನಿಮಗೆ, ಹೆಸರು ಏನಾದರೂ ಚೇಂಜಸ್ ಮಾಡ್ಕೊಳ್ಳೋರಾಗಿದ್ದರೆ ಸೊ ಇಲ್ಲಿ ನಿಮಗೆ ಈಗ ಯಾವ ರೀತಿ ಬೇಕಾಗಿರುತ್ತೆ ಅದೇ ರೀತಿಯಾಗಿ ಟೈಪ್ ಮಾಡ್ಕೊಳ್ಳಿ. ಲಾಸ್ಟ್ ನೇಮಲ್ಲಿ ಸರ್ನೇಮನ್ನು ಟೈಪ್ ಮಾಡಿ, ಫಸ್ಟ್ ನೇಮಲ್ಲಿ ನಿಮ್ಮ ಒಂದು ಹೆಸರನ್ನು ಟೈಪ್ ಮಾಡ್ಕೊಳ್ಳಿ. ಆಧಾರ್ ಕಾರ್ಡ್ನಲ್ಲಿ ನಿಮ್ಮ ತಂದೆ ಹೆಸರು ಏನಾದರೂ ಇದ್ದರೆ ಮಾತ್ರ ಹಾಕ್ಕೊಳ್ಳಿ. ಹೆಸರು ಮತ್ತು ಅಡ್ರೆಸ್ಸು ಮಾತ್ರ ಇದ್ದರೆ ಫಸ್ಟ್ ನೇಮ್ ಮತ್ತು ಲಾಸ್ಟ್ ನೇಮ್ ಅಷ್ಟೇ ಹಾಕೋಬೇಕು. ಇದನ್ನು ಮಿಡಲ್ ನೇಮನ್ನು ಬಿಟ್ಟು ಬಿಡಬೇಕು. ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಮಿಡಲ್ ನೇಮ್ ಇದ್ದರೆ ಕಂಪಲ್ಸರಿಯಾಗಿ ಹಾಕಲೇಬೇಕು. ಸೊ ಇದಾದ ತಕ್ಷಣ ನಿಮಗೆ ಇಲ್ಲಿ ಡೇಟ್ ಆಫ್ ಬರ್ತ್ ಅಂತ ಕೇಳುತ್ತೆ. ಮೊದಲನೇದಾಗಿ ಇಲ್ಲಿ 2024 ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮ ಒಂದು ಇಯರನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಯರನ್ನು ಸೆಲೆಕ್ಟ್ ಮಾಡಿಕೊಂಡು ಆನಂತರ ನೀವು ಇಲ್ಲಿ ತಿಂಗಳನ್ನು ಸೆಲೆಕ್ಟ್ ಮಾಡ್ಕೋಬೇಕು. ತಿಂಗಳನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಕೆಳಗಡೆ ತಾರೀಖುಗಳನ್ನ ಕೊಟ್ಟಿದ್ದಾರಲ್ಲ, ಆ ಒಂದು ತಾರೀಕನ್ನು ಸೆಲೆಕ್ಟ್ ಮಾಡಿಕೊಂಡು ಅದರ ಕೆಳಗಡೆ ನಿಮ್ಮ ಒಂದು ಇಮೇಲ್ ಐಡಿಯನ್ನು ಕೊಡಿ. ಇಮೇಲ್ ID ಕೊಟ್ಟಾದ ತಕ್ಷಣ ನಿಮಗೆ ಮೊಬೈಲ್ ನಂಬರ್ನ ಕೊಡಬೇಕು. ಮೊಬೈಲ್ ನಂಬರ್ನ ಕೊಟ್ಟಾದ ತಕ್ಷಣ ಇಲ್ಲಿ ಕೆಳಗಡೆ ಒಂದು ಆಪ್ಷನ್ ಕೊಟ್ಟಿದ್ದಾರೆ, ವೆದರ್ ಸಿಟಿಸನ್ ಆಫ್ ಇಂಡಿಯಾ ಅಂತ ಕೇಳುತ್ತೆ. ಎಸ್ ಅಂತ ಕೊಟ್ಟು ನೀವು ನಿಮ್ಮ ಒಂದು ಪ್ಯಾನ್ ಕಾರ್ಡ್ ನಂಬರ್ನ ಎಂಟರ್ ಮಾಡಬೇಕು. ಸೊ ಇಲ್ಲಿ ಎಲ್ಲ ರೀತಿಯಾಗಿ ಕ್ಯಾಪಿಟಲ್ ಲೆಟರ್ಸ್ನಲ್ಲಿ ತೊಗೊಳುತ್ತೆ. ಸೊ ಯಾರೂ ಭಯಪಡೋ ಅವಶ್ಯಕತೆ ಇಲ್ಲ. ಇಮೇಲ್ ID ಆಗಲಿ, ಹೆಸರು ಮತ್ತು ಅಡ್ರೆಸ್ ಆಗಲಿ, ಮಿಡಲ್ ನೇಮ್ ಆಗಲಿ, ಎಲ್ಲ ರೀತಿಯಾಗಿ ಕೂಡ ಕ್ಯಾಪಿಟಲ್ನಲ್ಲೇ ತೊಗೊಳುತ್ತೆ. ಇಲ್ಲಿ ಒಂದು ಬಾಕ್ಸ್ ಇರುತ್ತಲ್ಲ, ಅದನ್ನು ಟಿಕ್ ಮಾರ್ಕ್ ಮಾಡಿಕೊಂಡು ಇಲ್ಲಿ ಕೆಳಗಡೆ ಬಂದರೆ ಕ್ಯಾಪ್ಚರ್ ಕೋಡ್ ಅಂತ ಕೊಟ್ಟಿದ್ದಾರೆ. ಆ ಕ್ಯಾಪ್ಚರ್ ಕೋಡನ್ನು ಯಾವ ರೀತಿ ಇಲ್ಲಿ ಒಂದು ಕೋಡ್ ಕೊಟ್ಟಿದ್ದಾರೆ ನೋಡಿ, ಅದೇ ರೀತಿಯಾಗಿ ಕೋಡನ್ನು ಎಂಟರ್ ಮಾಡ್ಕೊಳ್ಳಿ. ಕೋಡನ್ನು ಎಂಟರ್ ಮಾಡಿಕೊಂಡು ಇಲ್ಲಿ ಸಬ್ಮಿಟ್ ಅನ್ನೋ ಆಪ್ಷನ್ ಬರುತ್ತಲ್ಲ, ಆ ಸಬ್ಮಿಟ್ ಅನ್ನೋ ಆಪ್ಷನನ್ನು ಕ್ಲಿಕ್ ಮಾಡ್ಕೋಬೇಕು. ಸಬ್ಮಿಟ್ ಅಂತ ಕೊಟ್ಟಾದ ತಕ್ಷಣ ನಿಮಗೆ ಈ ರೀತಿಯಾಗಿ ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ಟೋಕನ್ ನಂಬರ್ ಅಂತ ಇದೆ ನೋಡಿ, ಅದನ್ನು ನೀವು ಕಾಪಿ ಮಾಡಿಟ್ಕೊಳ್ಳಿ. ಯಾಕಪ್ಪ ಅಂದರೆ ನಿಮ್ಮ ಅಪ್ಲಿಕೇಶನ್ ಏನಾದರೂ ಅರ್ಧಕ್ಕೆ ನಿಂತರೆ ಒಮ್ಮೊಮ್ಮೆ ಸರ್ವರ್ ಡೌನ್ ಆಗಿ ಅರ್ಧಕ್ಕೆ ನಿಲ್ಲುತ್ತೆ ಅಥವಾ ಪೇಮೆಂಟ್ ಆಗಿ ಅರ್ಧಕ್ಕೆ ನಿಲ್ಲುತ್ತೆ. ಸೊ ಈ ಒಂದು ಟೋಕನ್ ನಂಬರ್ ಆ ಸಮಯದಲ್ಲಿ ಬೇಕಾಗುತ್ತೆ. ಇದಾದ ತಕ್ಷಣ ಇಲ್ಲಿ ಕೆಳಗಡೆ continue with PAN application form ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ನಿಮಗೆ ಈ ರೀತಿಯಾಗಿ ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ನೀವು ನೋಡ್ಕೋಬೋದು, ಒಂದನೇದನ್ನು ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಮ ಪ್ಯಾನ್ ಕಾರ್ಡ್ನಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಹೇಗಿರುತ್ತೆ ಅದೇ ರೀತಿಯಾಗಿ ಬರುತ್ತೆ. ಸೊ ಒಂದನೇದು ಕ್ಲಿಕ್ ಮಾಡಿಕೊಂಡ್ರೆ ನೀವು ಏನು ಫೋಟೋ ಮತ್ತು ಸಿಗ್ನೇಚರ್ ಆಗಲಿ ಅಥವಾ ಯಾವುದೇ ರೀತಿಯಾದ ಡಾಕ್ಯುಮೆಂಟ್ಸನ್ನು ಅಪ್ಲೋಡ್ ಕೊಡುವ ಅವಶ್ಯಕತೆ ಇಲ್ಲ. ಸೊ ಇನ್ನು ಇದ್ರ ಕೆಳಗಡೆ ಎರಡನೇ ಆಪ್ಷನ್ನಲ್ಲಿ ಕ್ಲಿಕ್ ಮಾಡಿಕೊಂಡ್ರೆ ನೀವು ಯಾವ ರೀತಿ ಫೋಟೋ ಕೊಡ್ತೀರಿ, ಫೋಟೋ ಕೂಡ ಪ್ರಿಂಟ್ ಆಗುತ್ತೆ, ಸಿಗ್ನೇಚರ್ ಕೂಡ ಪ್ರಿಂಟ್ ಆಗುತ್ತೆ ಮತ್ತು ಇದಕ್ಕೆ ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ. ಸೊ ಮುಂದೆ ತಿಳಿಸ್ತೀನಿ. ಸೊ ಬೆಟರ್ ಅಂದರೆ ಎರಡನೇ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ನಿಮಗೆ ಇಲ್ಲಿ ಕೆಳಗಡೆ ಬರಬೇಕು. ಸೊ ನಿಮ್ಮ ಒಂದು ಪ್ಯಾನ್ ಕಾರ್ಡ್ ನಂಬರನ್ನು ಕೂಡ ತೋರಿಸುತ್ತೆ. ಇಲ್ಲಿ ಅದರ ಕೆಳಗಡೆ ನಿಮ್ಮ ಒಂದು ಕೊನೆಯ ಆಧಾರ್ ಕಾರ್ಡಿನ ಕೊನೆಯ 4 ನಂಬರ್ನ ಎಂಟರ್ ಮಾಡ್ಕೋಬೇಕು. ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಲಾಸ್ಟಿಗೆ 4 ನಂಬರ್ ಇರ್ತಾವಲ್ಲ, ಆ ನಂಬರನ್ನ ಎಂಟರ್ ಮಾಡ್ಕೊಳ್ಳಿ. ಎಂಟರ್ ಮಾಡಿಕೊಂಡು ಅದರ ಕೆಳಗಡೆ ಇಲ್ಲಿ ನೇಮ್ ಆ್ಯಸ್ ಪರ್ ಆಧಾರ್ ಅಂತ ಇದೆಯಲ್ಲ, ಅಂದರೆ ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಹೆಸರು ಹೇಗಿರುತ್ತೆ ಅದೇ ರೀತಿಯಾಗಿ ಟೈಪ್ ಮಾಡಿ. ಟೈಪ್ ಮಾಡಿಕೊಂಡು ಫುಲ್ ನೇಮ್ ಆರ್ ಅಪ್ಲಿಕೆಂಟ್ ಅಂತ ಬರುತ್ತೆ. ಸೊ ಕೇರ್ಫುಲ್ಲಾಗಿ ಕೇಳ್ಕೊಳ್ಳಿ. ನಿಮ್ಮ ಅಡ್ರೆಸ್ ಅಥವಾ ಹೆಸರು ಏನಾದರೂ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿ ನೀವು ಹೆಸರನ್ನು ತಿದ್ದುಪಡಿ ಮಾಡ್ತಿದ್ರೆ ಮಾತ್ರ ಇಲ್ಲಿ ಫುಲ್ ನೇಮ್ ಆಫ್ ಅಪ್ಲಿಕೆಂಟ್ ಅಂತ ಇದೆ ನೋಡಿ, ಇದನ್ನು ಟಿಕ್ ಮಾಡ್ಕೋಬೇಕು. ಅಥವಾ ನೀವು ಹೆಸರೇನಾದರೂ ತಿದ್ದುಪಡಿ ಮಾಡಲಿಲ್ಲ ಅಂದರೆ ಸೊ ಇದನ್ನು ಬಾಕ್ಸನ್ನು ಖಾಲಿ ಬಿಡಬೇಕು. ಹೆಸರು ಮತ್ತು ಅಡ್ರೆಸ್ಸನ್ನು ಚೇಂಜ್ ಮಾಡ್ತಿದ್ರೆ ಮಾತ್ರ ಇದನ್ನು ಟಿಕ್ ಮಾಡ್ಕೋಬೇಕು. ಅಂದರೆ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿರುತ್ತಲ್ಲ ಅಂಥವ್ರಿಗೆ ಹೇಳ್ತಾ ಇರೋದು. ಹಳೆಯ ಪ್ಯಾನ್ ಕಾರ್ಡ್ನಲ್ಲಿ ಹೆಸರು ಮತ್ತು ವಿಳಾಸ ಇತ್ತು, ಈಗಿನ ಪ್ಯಾನ್ ಕಾರ್ಡ್ನಲ್ಲಿ ಹೇಗೆ ಮಾಡಬೇಕಂದ್ರೆ ಮಿಡಲ್ ನೇಮ್ ಏನಾದರೂ ಹಾಕ್ಸ್ಬೇಕನ್ನೋರಿದ್ದರೆ ಕೂಡ ಇದನ್ನು ಫುಲ್ ನೇಮ್ ಆಫ್ ಅಪ್ಲಿಕೆಂಟ್ ಅಂತೇಳಿ ಸೆಲೆಕ್ಟ್ ಮಾಡಿಕೊಂಡು ಆಧಾರ್ ಕಾರ್ಡ್ನಲ್ಲಿ ಹೇಗಿರುತ್ತೆ ಅದೇ ರೀತಿಯಾಗಿ ಇರಬೇಕಾಗುತ್ತೆ ಇಲ್ಲಿ. ಇನ್ನು ಅದರ ಕೆಳಗಡೆ ಸೊ ಇಲ್ಲಿ ನೋಡ್ಕೋಬೋದು, ನಿಮ್ಮ ಡೇಟ್ ಆಫ್ ಬರ್ತ್ ಏನಾದರೂ ಮಿಸ್ಟೇಕ್ಸ್ ಆಗಿದ್ದರೆ ಮಾತ್ರ ಇದನ್ನು ಟಿಕ್ ಮಾಡ್ಕೊಳ್ಳಿ. ಡೇಟ್ ಆಫ್ ಬರ್ತನ್ನು ಏನಾದರೂ ಚೇಂಜ್ ಮಾಡೋರಿದ್ದರೆ ಮಾತ್ರ ಟಿಕ್ ಮಾಡ್ಕೋಬೇಕು, ಇಲ್ಲಾಂದರೆ ಇದನ್ನು ಕೂಡ ಖಾಲಿ ಬಿಡಿ. ಸೊ ಇಲ್ಲಿ ಜೆಂಡರ್ ಏನಾದರೂ ನಿಮ್ಮ ಜೆಂಡರ್ ಏನಾದರೂ ಮಿಸ್ ಮ್ಯಾಚ್ ಆಗಿದ್ದರೆ, ಅಂದರೆ ಜೆಂಡರ್ ಕರೆಕ್ಷನ್ ಮಾಡೋರಿದ್ದರೆ ಮಾತ್ರ ಟಿಕ್ ಮಾಡ್ಕೋಬೇಕು, ಇಲ್ಲಾಂದರೆ ಹಾಗೇ ಬಿಡಬೇಕು. ಇಲ್ಲಿ ಜೆಂಡರನ್ನು ಸೆಲೆಕ್ಟ್ ಮಾಡ್ಕೋಬೇಕು.
ಜೆಂಡರನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಅದರ ಕೆಳಗಡೆ ಫೋಟೋ ಮತ್ತು ಸಿಗ್ನೇಚರನ್ನು ನೀವು ಕಂಪಲ್ಸರಿಯಾಗಿ ಅಪ್ಲೋಡ್ ಕೊಡಲೇಬೇಕಾಗತ್ತೆ. ಸೊ ಇನ್ನು ಅದರ ಕೆಳಗಡೆ ನಿಮ್ಮ ತಂದೆ ಅಥವಾ ತಾಯಿಯ ಹೆಸರಿನಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಡೀಟೇಲ್ಸ್ ಆಫ್ ಪೇರೆಂಟ್ಸ್ ಅನ್ನೋ ಆಪ್ಷನಲ್ಲಿ ನಿಮ್ಮ ತಂದೆ ಅಥವಾ ತಾಯಿಯ ಹೆಸರೇನಾದರೂ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿರ್ಬೋದು, ಅಡ್ರೆಸ್ ಮಿಸ್ಟೇಕ್ ಆಗಿದ್ದರೆ ಸೊ ಇದನ್ನು ಟಿಕ್ ಮಾಡಿಕೊಂಡು ಇಲ್ಲಿ ನಿಮಗೆ ಯಾವ ರೀತಿ ಬೇಕಾಗಿರುತ್ತೆ ಅದೇ ರೀತಿಯಾಗಿ ಟೈಪ್ ಮಾಡ್ಕೊಳ್ಳಿ. ನಿಮ್ಮ ತಂದೆಯ ಅಡ್ರೆಸ್ ಹಾಕಬೇಕು ಮತ್ತು ನಿಮ್ಮ ತಂದೆ ಹೆಸರು ಹಾಕಬೇಕು. ಸೊ ಇಲ್ಲಿ ತಂದೆ ಮಿಡಲ್ ನೇಮ್ ಹಾಕಲಿಲ್ಲ ಅಂದರೂ ನಡೆಯುತ್ತೆ. ಸೊ ಇನ್ನು ಅದರ ಕೆಳಗಡೆ ಇಲ್ಲಿ ಫಾದರ್ಸ್ ನೇಮ್ ಮತ್ತು ಮದರ್ಸ್ ನೇಮ್ ಅನ್ನೋ ಎರಡು ಆಪ್ಷನ್ ಕೊಟ್ಟಿದ್ದಾರಲ್ಲ. ಸೊ ನೀವೇನಾದರೂ ಮದರ್ಸ್ ನೇಮ್ ಹಾಕಿದರೆ ಮದರ್ಸ್ ನೇಮ್ ಅಂತ ಕೊಡಬೇಕು, ಫಾದರ್ ನೇಮ್ ಹಾಕಿದರೆ ಫಾದರ್ ಅಂತ ಕೊಡಬೇಕು. ಇಲ್ಲಿ ನೆಕ್ಸ್ಟ್ ಅನ್ನೋ ಆಪ್ಷನ್ ಕಾಣ್ತಿದೆ ನೋಡಿ. ನೆಕ್ಸ್ಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ನಿಮಗೆ ರೆಸಿಡೆನ್ಸ್ ಮತ್ತು ಆಫೀಸ್ ಅನ್ನೋ ಆಪ್ಷನ್ ಬರುತ್ತೆ. ಸೊ ಇಲ್ಲಿ ರೆಸಿಡೆನ್ಸ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಸೊ ದಯವಿಟ್ಟು ಎಲ್ಲರೂ ಕರೆಕ್ಟಾಗಿ ಹಾಕಿ. ಒಮ್ಮೆ ನೀವೇನಾದರೂ ಪೇಮೆಂಟ್ ಮಾಡಿದರೆ ಮತ್ತೆ ನೀವು ಕರೆಕ್ಷನ್ ಮಾಡ್ಕೊಳ್ಬೇಕಾದ್ರೆ ಮತ್ತೊಮ್ಮೆ ಪೇಮೆಂಟ್ ಮಾಡಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಒಂದೇ ಬಾರಿ ಎಲ್ಲವನ್ನು ತಿದ್ದುಪಡಿ ಮಾಡ್ಕೋಬೋದು. ಅದಕ್ಕೋಸ್ಕರ ಕರೆಕ್ಟಾಗಿ 2-3 ಸಾರಿಯಾಗಿ ವಿಡಿಯೋ ನೋಡಿ ಆ ನಂತರ ನೀವು ಅಪ್ಲೈ ಮಾಡಿ. ಸೊ ಇನ್ನು ಇದ್ರ ಕೆಳಗಡೆ ಅಡ್ರೆಸ್ ಅನ್ನೋ ಆಪ್ಷನಲ್ಲಿ ಇಲ್ಲಿ ಡೋರ್ ನಂಬರ್ ಅಥವಾ ಬ್ಲಾಕ್ ನಂಬರ್ ಇದೆ ನೋಡಿ. ಸೊ ನಿಮಗೆ ಸಮೀಪವಾದ ಯಾವುದಾದ್ರೂ ಪ್ಲೇಸ್ ಇದ್ದರೆ ಅದನ್ನು ಹಾಕಿ, near bus stand or near temple ಅಂಥೇಳಿ ಹಾಕಬೇಕು. ಇನ್ನು ಕೆಳಗಡೆ ನಿಮ್ಮ ವಿಲೇಜನ್ನು ಹಾಕಿ, ಅದರ ಕೆಳಗಡೆ ಪೋಸ್ಟ್ ಆಫೀಸನ್ನು ಹಾಕಬೇಕು. ಪೋಸ್ಟ್ ಆಫೀಸನ್ನು A/P ಅಂಥೇಳಿ ಹಾಕಿ ಆನಂತರ ನಿಮ್ಮ ಪೋಸ್ಟ್ ಆಫೀಸ್ ನೇಮನ್ನು ಹಾಕಿ. ಸೊ ಅದರ ಕೆಳಗಡೆ ತಾಲೂಕನ್ನು ಹಾಕಿ, ತಾಲೂಕು ಹಾಕಿದ ತಕ್ಷಣ ಡಿಸ್ಟಿಕನ್ನು ಹಾಕಬೇಕು. ಡಿಸ್ಟಿಕನ್ನು ಹಾಕಿ ನಿಮ್ಮ ಕಂಟ್ರಿಯನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಕಂಟ್ರಿ ಇಂಡಿಯಾ ಅಂತೇಳಿ ಸೆಲೆಕ್ಟ್ ಮಾಡಿಕೊಂಡು ಸೊ ಅದರ ಕೆಳಗಡೆ ಇಲ್ಲಿ ಟೆರಿಟರಿ ಅನ್ನೋ ಆಪ್ಷನ್ನಲ್ಲಿ ಕರ್ನಾಟಕ ಅಂತೇಳಿ ಸೆಲೆಕ್ಟ್ ಮಾಡ್ಕೋಬೇಕು. ಕರ್ನಾಟಕ ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಒಂದು ಊರಿನ ಪಿನ್ಕೋಡ್ ನಂಬರ್ನ ಎಂಟರ್ ಮಾಡಿ. ಪಿನ್ಕೋಡ್ ನಂಬರ್ನ ಎಂಟರ್ ಮಾಡಿಕೊಂಡು ಇಲ್ಲಿ ಜಿಪ್ ಕೋಡ್ ಅಂತ ಇದೆ ನೋಡಿ, ಇದನ್ನೇನು ಹಾಕುವ ಅವಶ್ಯಕತೆ ಇಲ್ಲ. ಇದೆಲ್ಲ ಆದ ತಕ್ಷಣ ಇಲ್ಲಿ ಕೆಳಗಡೆ ಕಂಟ್ರಿ ಕೋಡನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಕೇಳುತ್ತೆ. ಇಲ್ಲಿ ಇಂಡಿಯಾ ಅಂತ ಕೊಟ್ಟು ನೀವು ನಮ್ಮ ಒಂದು ಕಂಟ್ರಿ ಕೋಡನ್ನು ಸೆಲೆಕ್ಟ್ ಮಾಡಿಕೊಂಡು ಇನ್ನು ಅದರ ಕೆಳಗಡೆ ನೆಕ್ಸ್ಟ್ ಅಂತ ಕೊಟ್ಟ ತಕ್ಷಣ ನಿಮಗೆ ಈ ರೀತಿಯಾಗಿ ಇಂಟರ್ಫೇಸ್ ಬರುತ್ತೆ. ಸೊ ಇದರಲ್ಲಿ ನೀವು ಪ್ರೂಫ್ ಆಫ್ ಐಡೆಂಟಿಟಿ ಅಂತ ಕೇಳಿರ್ತಾರೆ. ಇದರಲ್ಲಿ ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಹೆಸರು ಸೇಮ್ ಇದ್ದರೆ ಆಧಾರ್ ಕಾರ್ಡನ್ನು ಕೊಡಬೇಕು, ಅಥವಾ ನೀವು ಆಧಾರ್ ಕಾರ್ಡನ್ನು ಬಿಟ್ಟು ಬೇರೆ ಒಂದು ಡಾಕ್ಯುಮೆಂಟ್ನಿಂದ ಹೆಸರೇನಾದರೂ ಹಾಕ್ತಿದ್ರೆ ಅಂಥ ಒಂದು ಡಾಕ್ಯುಮೆಂಟನ್ನು ಕೊಡಬೇಕು. ಸೊ ನಾರ್ಮಲಾಗಿ ಎಲ್ಲರೂ ಆಧಾರ್ ಕಾರ್ಡ್ದಿಂದನೇ ಕೊಡ್ತಾರೆ, ಅದಕ್ಕೋಸ್ಕರ ಆಧಾರ್ ಕಾರ್ಡನ್ನು ಚೂಸ್ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ಪ್ರೂಫ್ ಆಫ್ ಅಡ್ರೆಸ್ ಅಂತ ಇದೆ. ನಿಮ್ಮ ಅಡ್ರೆಸ್ ಯಾವ ಡಾಕ್ಯುಮೆಂಟ್ನಲ್ಲಿ ಕರೆಕ್ಟ್ ಇರುತ್ತೆ ಸೊ ಅದೊಂದು ಡಾಕ್ಯುಮೆಂಟನ್ನು ಕೊಡಿ. ಸೊ ಎಲ್ಲವೂ ಕೂಡ ಆಧಾರ್ ಕಾರ್ಡನ್ನೇ ಕೊಡ್ತಿದ್ದೀನಿ. ಸೊ ಇಲ್ಲಿ ಕೂಡ ಡೇಟ್ ಆಫ್ ಬರ್ತ್ ಪ್ರೂಫ್ ಅಂತೇಳಿ ಆಧಾರ್ ಕಾರ್ಡನ್ನೇ ಕೊಡಿ.
ಇಲ್ಲಿ ಪ್ರೂಫ್ ಆಫ್ ಪ್ಯಾನ್ ಅಂತ ಇದೆ. ಸೊ ಇದರಲ್ಲಿ ಮೂರು ಆಪ್ಷನ್ನಲ್ಲಿ ಕಾಪಿ ಆಫ್ ಪ್ಯಾನ್ ಕಾರ್ಡ್ ಅಂತೇಳಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಂದರೆ ನಿಮ್ಮ ಹಳೆಯ ಪ್ಯಾನ್ ಕಾರ್ಡ್ದು ಒಂದಿಷ್ಟು ಡೀಟೇಲ್ಸನ್ನು ತಗೊಳ್ತಾರೆ. ಸೊ ಇನ್ನು ಇದರ ಕೆಳಗಡೆ ಇಲ್ಲಿ ಖಾಲಿರೋ ಬಾಕ್ಸ್ ಇರುತ್ತೆ. ಸೆಲೆಕ್ಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಹಿಮ್ಸೆಲ್ಫ್ ಆ್ಯಂಡ್ ಹರ್ ಸೆಲ್ಫ್ ಅನ್ನೋ ಆಪ್ಷನ್ ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ನಿಮಗೆ ಇಲ್ಲಿ ನೇಮ್ ತೋರಿಸುತ್ತೆ. ಇದನ್ನು ಆಮೇಲೆ ಹೇಳ್ತೀನಿ. ಸೊ ಇನ್ನು ಅದರ ಕೆಳಗಡೆ ನಿಮ್ಮ ಒಂದು ಊರಿನ ಹೆಸರನ್ನು ಹಾಕ್ಕೊಳ್ಳಿ, ನಿಮ್ಮ ವಿಲೇಜ್ ನೇಮನ್ನು ಹಾಕಿ. ಅದಾದ ತಕ್ಷಣ ನಿಮ್ಮ ಒಂದು ಫೋಟೋವನ್ನು ಅಪ್ಲೋಡ್ ಕೊಡಬೇಕು. ಇಲ್ಲಿ ಪ್ಲಸ್ ಐಕನ್ ಅಂತ ಇದೆ ನೋಡಿ, ಈ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮ ಒಂದು ಫೈಲ್ನಲ್ಲಿ ಹೋಗಿ ನಿಮ್ಮ ಒಂದು ಫೋಟೋವನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನಿಮ್ಮ ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊಂಡಾದ ತಕ್ಷಣ ನಿಮಗೆ ಇಲ್ಲಿ ಅಪ್ಲೋಡ್ ಆಪ್ಷನ್ ಬರುತ್ತೆ ನೋಡಿ. ಅಪ್ಲೋಡ್ ಆಪ್ಷನ್ನ ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ನಿಮಗೆ ನಿಮ್ಮ ಒಂದು ಫೋಟೋ ಅಪ್ಲೋಡ್ ಆಗಿರುತ್ತೆ. ಸೊ ಇನ್ನು ಅದರ ಕೆಳಗಡೆ ಸಿಗ್ನೇಚರ್ನ ಅಪ್ಲೋಡ್ ಕೊಡಬೇಕು. ಇಲ್ಲಿ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಒಂದು ಸಿಗ್ನೇಚರನ್ನು ಚೂಸ್ ಮಾಡಿ. ನಿಮ್ಮ ಒಂದು ಫೈಲ್ನಲ್ಲಿ ಹೋಗಿ ಸಿಗ್ನೇಚರ್ನ ಚೂಸ್ ಮಾಡ್ಕೋಬೇಕು. ಸಿಗ್ನೇಚರ್ನ ಚೂಸ್ ಮಾಡ್ಕೊಂಡಾದ ತಕ್ಷಣ ನಿಮಗೆ ಅಪ್ಲೋಡ್ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ಅಪ್ಲೋಡ್ ಆಪ್ಷನ್ ಕ್ಲಿಕ್ ಮಾಡಿದಾಗ ಮಾತ್ರ ಇಲ್ಲಿ ತೋರಿಸಿದರೆ ಮಾತ್ರ ಮುಂದೆ ಪ್ರೊಸೀಡ್ ಮಾಡಬೇಕು. ತೋರಿಸಲಿಲ್ಲ ಅಂದರೆ ಮತ್ತೊಮ್ಮೆ ಬ್ಯಾಕ್ಗೆ ಬಂದು ನೀವು ಮತ್ತೊಮ್ಮೆ ಅಪ್ಲಿಕೇಶನ್ ಸ್ಟಾರ್ಟ್ ಮಾಡಬೇಕು. ಇದಾದ ತಕ್ಷಣ ಇಲ್ಲಿ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಅಂತ ಕೊಟ್ಟಿದ್ದಾರೆ. ಸೊ ಕರೆಕ್ಷನ್ ಮಾಡೋರು ಆಧಾರ್ ಕಾರ್ಡ್ ಮತ್ತು ಪ್ಯಾನ್ ಕಾರ್ಡನ್ನು ಎರಡೂ ಕೊಡಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಮೊದಲನೇದಾಗಿ ಆಧಾರ್ ಕಾರ್ಡನ್ನು ಕೊಡ್ತಿದ್ದೀನಿ. ಸೊ ನೀವು ಅವುಗಳಿಗೆ ಏನು ಮಾಡಬೇಕಂದ್ರೆ ಹೆಸರುಗಳನ್ನು ಕೊಡಬೇಕು. ಇಲ್ಲಿ ಆಧಾರ್ ಕಾರ್ಡ್ ಮತ್ತು ಪ್ಯಾನ್ ಕಾರ್ಡ್ ಅಂತೇಳಿ ಹೆಸರನ್ನು ಕೊಟ್ಕೊಳ್ಳಿ. ಸೊ ಅಥವಾ ಇಲ್ಲಿ ಏರೋ ಮಾರ್ಕ್ಗಳಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮ ಒಂದು ಆಧಾರ್ ಕಾರ್ಡ್ ಯಾವುದು ಮತ್ತು ಪ್ಯಾನ್ ಕಾರ್ಡ್ ಯಾವುದು ನೋಡಿಕೊಂಡು ಕರೆಕ್ಟಾಗಿ ನೋಡಿಕೊಂಡು ಅಪ್ಲೋಡ್ ಕೊಡಬೇಕು. ಮೊದಲನೇದಾಗಿ ಆಧಾರ್ ಕಾರ್ಡನ್ನು ಅಪ್ಲೋಡ್ ಕೊಡಿ. ಆಧಾರ್ ಕಾರ್ಡ್ ಫೈಲನ್ನು ಚೂಸ್ ಮಾಡ್ಕೊಳ್ಳಿ. ಇನ್ನು ಫೈಲ್ ಚೂಸ್ ಮಾಡ್ಕೊಂಡಾದ ತಕ್ಷಣ ಇಲ್ಲಿ ಮತ್ತೊಮ್ಮೆ ಅಪ್ಲೋಡ್ ಆಪ್ಷನ್ ಬರುತ್ತೆ. ಸೊ ಈ ಒಂದು ಆಧಾರ್ ಕಾರ್ಡನ್ನು ಅಪ್ಲೋಡ್ ಕೊಡಿ. ಮೊದಲಿಗೆ ಆಧಾರ್ ಕಾರ್ಡನ್ನು ಚೂಸ್ ಮಾಡಿಕೊಂಡು ಅಪ್ಲೋಡ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಇನ್ನು ಮತ್ತೊಂದು ಡಾಕ್ಯುಮೆಂಟ್ಸ್ ಅಂದರೆ ಪ್ಯಾನ್ ಕಾರ್ಡನ್ನು, ಹಳೆಯ ಪ್ಯಾನ್ ಕಾರ್ಡನ್ನು ಅಪ್ಲೋಡ್ ಕೊಡಬೇಕಾಗುತ್ತೆ. ಆವಾಗ ಏನು ಮಾಡಬೇಕಪ್ಪ ಅಂದರೆ ಆ್ಯಡ್ ಡಾಕ್ಯುಮೆಂಟ್ ಅನ್ನೋ ಆಪ್ಷನನ್ನು ಕ್ಲಿಕ್ ಮಾಡ್ಕೋಬೇಕು. ಸೊ ಆ್ಯಡ್ ಡಾಕ್ಯುಮೆಂಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ನಿಮಗೆ ಇಲ್ಲಿ ಮತ್ತೊಂದು ಪ್ಲಸ್ ಐಕನ್ ಬರುತ್ತೆ. ಸೊ ಇದ್ರ ಮೇಲೆ ನೀವು ಮೊದಲನೇದಾಗಿ ಇಲ್ಲಿ ಆಧಾರ್ ಕಾರ್ಡನ್ನು ಕೊಟ್ಟಿದ್ದಾರಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಆಧಾರ್ ಕಾರ್ಡ್ ಹೋಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಏನು ಮಾಡಬೇಕಂದ್ರೆ ಮತ್ತೊಮ್ಮೆ ಆ್ಯಡ್ ಡಾಕ್ಯುಮೆಂಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ಇಲ್ಲಿ ಮತ್ತೊಂದು ಪ್ಲಸ್ ಐಕನ್ ಬರುತ್ತೆ. ಸೊ ಅದರಲ್ಲಿ ನೀವು ಇದಕ್ಕೆ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇವಾಗ ಏನು ಮಾಡಬೇಕಪ್ಪ ಅಂದರೆ ಪ್ಯಾನ್ ಕಾರ್ಡನ್ನು ಅಪ್ಲೋಡ್ ಕೊಡಬೇಕು. ಪ್ಯಾನ್ ಕಾರ್ಡನ್ನು ಅಪ್ಲೋಡ್ ಕೊಟ್ಟಾದ ತಕ್ಷಣ ನಿಮಗೆ ಮತ್ತು ನಿಮಗೆ ಇಲ್ಲಿ ಏನು ಮಾಡಬೇಕಪ್ಪ ಅಂದರೆ ಅಪ್ಲೋಡ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಅಪ್ಲೋಡ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ನಿಮಗೆ ಈಗ ಡೈರೆಕ್ಟಾಗಿ ನೀವು ಇಲ್ಲಿ ನೋಡ್ಕೋಬೋದು, ಈ ರೀತಿಯಾಗಿ ರಿಮೂವ್ ಎರಡು ಆಪ್ಷನ್ ಬಂದಿದ್ದರೆ ಸೊ ನಿಮ್ಮ PDF ಫೈಲ್ಗಳು ಸಕ್ಸಸ್ಫುಲ್ಲಾಗಿ ಸಬ್ಮಿಟ್ ಆಗಿದೆ ಅಂತ ಅರ್ಥ. ಸೊ ಇದೆಲ್ಲ ಆದ ತಕ್ಷಣ ಇಲ್ಲಿ ಸಬ್ಮಿಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಸೊ ಸಬ್ಮಿಟ್ ಅಂತ ಕೊಟ್ಟ ತಕ್ಷಣ ನಿಮಗೆ kindly fill all the mandatory fields highlighted in red ಅಂತ ಬಂದಿದೆ. ಸೊ ಇಲ್ಲಿ ಮೊದಲನೇದಾಗಿ ಒಂದು ಕಾಲಮನ್ನು ಖಾಲಿ ಬಿಟ್ಟಿದ್ದು ನೋಡಿ. So I or we have enclosed ಅಂತ ಬಂದಿದೆ. ಇಲ್ಲಿ ಏನು ಮಾಡಬೇಕಪ್ಪ ಅಂದರೆ, ಸೊ ನೀವು ಪ್ಯಾನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡನ್ನು ಎರಡೂ ಅಪ್ಲೋಡ್ ಕೊಟ್ಟಿದ್ದರೆ ಇಲ್ಲಿ ನಂಬರ್ ಆಫ್ ಡಾಕ್ಯುಮೆಂಟ್ಸ್ ಅನ್ನೋ ಆಪ್ಷನಲ್ಲಿ 2 ಅಂತ ಕೊಡಬೇಕು, ಅಥವಾ ನೀವು ಆಧಾರ್ ಕಾರ್ಡ್ ಒಂದನ್ನೇ ಕೊಟ್ಟಿದ್ದರೆ 1 ಅಂತ ಕೊಡಬೇಕು. ನಾನು ಆಧಾರ್ ಕಾರ್ಡ್ ಮತ್ತು ಪ್ಯಾನ್ ಕಾರ್ಡ್ ಎರಡೂ ಅಪ್ಲೋಡ್ ಕೊಟ್ಟಿದ್ದೀನಿ, ಅದಕ್ಕೋಸ್ಕರ 2 ಅಂತ ಕೊಟ್ಟಿದ್ದೀನಿ. ಇಲ್ಲಿ ಊರಿನ ಹೆಸರು ಕೂಡ ಹಾಕಿರ್ಕಿಲ್ಲ, ಸೊ ಅದಕ್ಕೋಸ್ಕರ ಊರಿನ ಹೆಸರು ಹಾಕ್ಕೊಂಡು ಇವಾಗ ಸಬ್ಮಿಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊ. ಸಬ್ಮಿಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡಾದ ತಕ್ಷಣ ನಿಮಗೆ ಈ ರೀತಿಯಾಗಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಇಲ್ಲಿ ನೀವು ಮೊದಲನೇದಾಗಿ ನಿಮ್ಮ ಒಂದು ಆಧಾರ್ ಕಾರ್ಡಿನ ಮೊದಲ 8 ಡಿಜಿಟ್, ನೀವು ಮೊದಲಿಗೆ 4 ಡಿಜಿಟನ್ನು ಹಾಕಿರ್ತಾರಲ್ಲ, ಆ 4ಗಳನ್ನು ಬಿಟ್ಟು ಮೊದಲನೇದಾಗಿ ಏನು 8 ಡಿಜಿಟ್ ಇರ್ತಾವಲ್ಲ ಸೀರಿಯಲ್ ಆಗಿ, ಅವುಗಳನ್ನು ಎಂಟರ್ ಮಾಡ್ಕೋಬೇಕು. ಎಲ್ಲ ರೀತಿಯಾಗಿ ಮತ್ತೊಮ್ಮೆ ನೋಡ್ಕೋಬೇಕು. ಸೊ ನೇಮ್ ಏನಾದರೂ ಚೇಂಜಸ್ ಆಗಿದೆಯಾ ಇಲ್ವಾ ಅಂಥೇಳಿ, ನೀವು ಕೊಟ್ಟಂಥ ಮಾಹಿತಿ ಕರೆಕ್ಟಾಗಿ ಇದೆಯಾ ಇಲ್ವಾ ಅಂಥೇಳಿ ಚೆಕ್ ಮಾಡ್ಕೋಬೇಕು. ಸೊ ಇಲ್ಲಿ ನೀವು ನೋಡ್ಕೋಬೋದು, ಕರೆಕ್ಷನ್ ಯಾವ ಬೇಕಾಗಿರ್ತಾವಲ್ಲ ಅವುಗಳನ್ನ ನೋಡ್ಕೋಬೇಕು, ಸರಿಯಾಗಿ ಟಿಕ್ ಆಗಿದ್ದಾವಾ ಇಲ್ವಾ ಅಂಥೇಳಿ ನೋಡ್ಕೋಬೇಕು. ಸೊ ನಾನು ಡೇಟ್ ಆಫ್ ಬರ್ತನ್ನು ಕೊಟ್ಟಿದ್ದೀನಿ, ಅದು ಟಿಕ್ ಆಗಿದೆ. ಸೊ ಇಲ್ಲಿ ನೀವು ಏನು ಚೇಂಜಸ್ ಮಾಡ್ಕೊಳ್ಳಿಕ್ಕೆ ಆಗಲ್ಲ. ಸೊ ಏನಾದರೂ ನಿಮ್ಮದು ಇದರಲ್ಲಿ ಮಿಸ್ಟೇಕ್ಸ್ ಬಂದಿದ್ದರೆ ಸೊ ಮತ್ತೆ ನೀವು ಹೊಸದೊಂದು ಅಪ್ಲಿಕೇಶನಿಂದ ಸ್ಟಾರ್ಟ್ ಮಾಡ್ಕೋಬೇಕು. ಇಲ್ಲಿ ಎಲ್ಲ ರೀತಿಯಾಗಿ ಕರೆಕ್ಟನ್ನು ನೋಡ್ಕೊಳ್ಳಿ. ಡಾಕ್ಯುಮೆಂಟ್ಸನ್ನು ಕೊಟ್ಟಿರ್ತೀರಿ, ಅವುಗಳನ್ನ ಪ್ರೂಫ್ ಯಾವ್ಯಾವ ಕೊಟ್ಟಿದ್ದೀರಿ ಅಂತ ನೋಡಿಕೊಂಡು ಇಲ್ಲಿ ನಿಮ್ಮ ಫೋಟೋ ಮತ್ತು ಸಿಗ್ನೇಚರ್ನ ನೋಡಿಕೊಂಡು ಎಲ್ಲ ರೀತಿಯಾಗಿ ಕರೆಕ್ಟಾಗಿ ಕೊಟ್ಟಿದ್ದೀರಾ ಅಥವಾ ಇಲ್ವಾ ಅಂತ ನೋಡಿಕೊಂಡು ಪ್ರೊಸೀಡ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಳ್ಳಿ. ಪ್ರೊಸೀಡ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡಾದ ತಕ್ಷಣ ನಿಮಗೆ ಈ ರೀತಿಗೆ ಆನ್ಲೈನ್ ಪೇಮೆಂಟ್ ಬರುತ್ತೆ. ಸೊ ಇಲ್ಲಿ online payment through Paytm ಅನ್ನೋ ಆಪ್ಷನ್ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಕೆಳಗಡೆ ಬಂದು "I agree to terms and conditions" ಅಂತ ಇರುತ್ತೆ, ಅದಕ್ಕೆ ಟಿಕ್ ಮಾಡ್ಕೊಳ್ಳಿ. ಟಿಕ್ ಮಾಡಿಕೊಂಡು ಪ್ರೊಸೀಡ್ ಟು ಪೇಮೆಂಟ್ ಅನ್ನೋ ಆಪ್ಷನ್ ಬರುತ್ತೆ. ಸೊ ಅದರ ಮೇಲೆ ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ನಿಮಗೆ ಪೇ ಕನ್ಫರ್ಮ್ ಅಂತ ಬರುತ್ತೆ. ನೀವು ಇಲ್ಲಿ 106 ರೂಪಾಯಿ ಪೇಮೆಂಟನ್ನು ಮಾಡಬೇಕು. ಸೊ ಪೇ ಕನ್ಫರ್ಮ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಪೇ ಕನ್ಫರ್ಮ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡಾದ ತಕ್ಷಣ ನೀವು ಇಲ್ಲಿ ನಿಮ್ಮ ಒಂದು Paytm phone ನಂಬರ್ನ ಹಾಕಬೇಕು. ಯಾವ ನಂಬರ್ಗೆ Paytm link ಇರುತ್ತೆ ಆ ಒಂದು ನಂಬರ್ನ ಕೊಟ್ಟು ನೀವು ಇಲ್ಲಿ ಪ್ರೊಸೀಡ್ ಟು ಸೆಕ್ಯೂರ್ಲಿ ಅಂತ ಕೊಡಬೇಕು. ನಿಮ್ಮದೇನಾದರೂ ನಿಮ್ಮ ಮೊಬೈಲ್ನಲ್ಲಿ ಫೋನ್ಪೇ ಇರಲಿಲ್ಲ ಅಂದರೂ ಕೂಡ ನೀವು ಬೇರೆ ಒಂದು ನಂಬರ್ನಿಂದನೂ ಕೂಡ ಪೇಮೆಂಟನ್ನು ಮಾಡ್ಬೋದು. ಅವರ ನಂಬರ್ನ ಹಾಕಿ Paytm through payment ಮಾಡ್ಬೋದು. ಇಲ್ಲಿ UPI ಅನ್ನೋ ಆಪ್ಷನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮ ಒಂದು ಫೋನ್ಪೇಯಲ್ಲಿ ನಿಮ್ಮ ಒಂದು UPI ID ಇರುತ್ತೆ. ಸೊ ಆ UPI IDನಲ್ಲಿ ಹೋಗಿ ಆ ಒಂದು UPI IDಯನ್ನು ಇಲ್ಲಿ ಪೇಸ್ಟ್ ಮಾಡಬೇಕು. ನಿಮ್ಮ ಒಂದು ಫೋನ್ಪೇ ಅಥವಾ Paytm UPI IDಯನ್ನು ಹಾಕಿ ಪ್ರೊಸೀಡ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ಪ್ರೊಸೀಡ್ ಅನ್ನೋ ಆಪ್ಷನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊರಿ. ಪ್ರೊಸೀಡ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ಈ ರೀತಿಯಾಗಿ ಒಂದಿಷ್ಟು ಸೆಕೆಂಡ್ಸ್ ಬೀಳುತ್ತೆ. ನೀವು ಯಾವ ಒಂದು UPI IDನ ಕೊಟ್ಟಿರ್ತೀರಿ ಅಥವಾ ನಿಮ್ಮ ಮೊಬೈಲ್ದೇ ಕೊಟ್ಟರೆ, ಸೊ ಈ ರೀತಿಯಾಗಿ ಪೇ ಅನ್ನೋ ಆಪ್ಷನ್ ಬಂದಿರುತ್ತೆ. ಆ ಪೇ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ನಿಮ್ಮ ಒಂದು ಫೋನ್ಪೇ ಆ್ಯಪ್ ಒಳಗೆ ಹೋಗುತ್ತೆ. ಸೊ ಅದರಲ್ಲಿ ನೀವು ಇಲ್ಲಿ ಪೇ ಆಪ್ಷನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಇಲ್ಲಿ ಮತ್ತೊಮ್ಮೆ ಪೇ ಅಂತ ಬರುತ್ತೆ. ಇದರ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಪೇ ಮಾಡಿದಾದ ತಕ್ಷಣ, ಸೊ ಇಲ್ಲಿ ಪೇಮೆಂಟ್ ಆದ ತಕ್ಷಣ ಇದು ಕ್ಲಿಯರ್ ಆಗುತ್ತೆ. ಪೇ ಆದ ತಕ್ಷಣ ಈ ರೀತಿಯಾಗಿ ನಿಮಗೆ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ "It may take 1 minute" ಅಂತ ಇರುತ್ತೆ. ಸೊ ಒಂದು ನಿಮಿಷ ಕಾಯಿರಿ.
ಸೊ ಇಲ್ಲಿ ಟ್ರಾನ್ಸಾಕ್ಷನ್ ಸ್ಟೇಟಸ್ ಸಕ್ಸಸ್ ಅಂತ ಬರುತ್ತೆ. ಸಕ್ಸಸ್ ಅಂತ ಬಂದರೆ ನಿಮ್ಮ ಪೇಮೆಂಟ್ ಸಕ್ಸಸ್ಫುಲ್ ಆಗಿರುತ್ತೆ ಅಂತ ಅರ್ಥ. ಇದಾದ ತಕ್ಷಣ ನೀವು ಕಂಟಿನ್ಯೂ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕಂಟಿನ್ಯೂ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡಾದ ತಕ್ಷಣ ಆಧಾರ್ ಅಥೆಂಟಿಕೇಷನ್ ಅನ್ನೋ ಆಪ್ಷನ್ ಬರುತ್ತೆ. ಸೊ ಇದರಲ್ಲಿ ನೀವು ಡೇಟ್ ಆಫ್ ಬರ್ತ್ ಮಿಸ್ಟೇಕ್ಸ್ ಆಗಿರುತ್ತೆ. ಇಲ್ಲಿ ಡೇಟ್ ಆಫ್ ಬರ್ತ್ ಇದೆಯಲ್ಲ, ತಿಂಗಳಿದ್ದಲ್ಲಿ ಡೇಟ್ ಬಂದಿರುತ್ತೆ, ಡೇಟ್ ಇದ್ದಲ್ಲಿ ತಿಂಗಳು ಬಂದಿರುತ್ತೆ. ಸೊ ಅದನ್ನು ಹೇಗೆ ಕರೆಕ್ಷನ್ ಮಾಡ್ಕೋಬೇಕಂದ್ರೆ ಪೂರ್ತಿಯಾಗಿ ಬ್ಯಾಕ್ಗೆ ಬರಬೇಕು. ಫೋನ್ ನಂಬರ್ನ ಕಾಪಿ ಮಾಡ್ಕೊಳ್ಳಿ ಅಂತ ಹೇಳಿದ್ದೀನಲ್ಲ, ಅದು ಇಲ್ಲಿ ಯೂಸ್ ಆಗುತ್ತೆ. ಸೊ ಆನ್ಲೈನ್ ಅಪ್ಲಿಕೇಶನ್ ಅಂತ ಇದರಲ್ಲೇ ಬರಬೇಕು. ಸೊ ಬಂದಾದ ತಕ್ಷಣ ಇಲ್ಲಿ ಅಪ್ಲೈ ಆನ್ಲೈನ್ ಮತ್ತು ಕಂಟಿನ್ಯೂ ವಿತ್ ಪ್ಯಾನ್ ಅಪ್ಲಿಕೇಶನ್ ಅಂತ ಇರುತ್ತೆ. So continue with PAN application ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮಗೆ ಟೋಕನ್ ನಂಬರ್ ಕಾಪಿ ಮಾಡ್ಕೊಳ್ಳಿಕ್ಕೆ ಹೇಳಿದ್ನಲ್ಲ, ಆ ಒಂದು ಟೋಕನ್ ನಂಬರ್ನ ಇಲ್ಲಿ ಪೇಸ್ಟ್ ಮಾಡಿ. ಪೇಸ್ಟ್ ಮಾಡಿಕೊಂಡು ಕೊಟ್ಟಂಥ ಇಮೇಲ್ ID ಮತ್ತು ಡೇಟ್ ಆಫ್ ಬರ್ತ್, ನಿಮ್ಮ ಒಂದು ಡೇಟ್ ಆಫ್ ಬರ್ತನ್ನು ಹಾಕಿ. ಹಾಕಿದ ತಕ್ಷಣ ಇಲ್ಲಿ ಕ್ಯಾಪ್ಚರ್ ಕೋಡನ್ನು ಕೊಟ್ಟಿದ್ದಾರಲ್ಲ, ಆ ಕ್ಯಾಪ್ಚರ್ ಕೋಡನ್ನು ಹಾಕಿ ಸಬ್ಮಿಟ್ ಅಂತ ಕೊಡಿ. ಕ್ಯಾಪ್ಚರ್ ಕೋಡನ್ನು ಹಾಕಿ ಸಬ್ಮಿಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸಬ್ಮಿಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡಾಗ ತಕ್ಷಣ ಇಲ್ಲಿ ನೀವು ನೋಡ್ಕೋಬೋದು, ಮತ್ತು ನಿಮ್ಮ ಡೇಟ್ ಆಫ್ ಬರ್ತ್ ಕರೆಕ್ಟ್ ಆಗಿರುತ್ತೆ. ಇಲ್ಲಿ ಖಾಲಿ ಇರೋ ಬಾಕ್ಸನ್ನು ಟಿಕ್ ಮಾಡ್ಕೊಳ್ಳಿ. ಟಿಕ್ ಮಾಡಿಕೊಂಡು ಇಲ್ಲಿ ಅಥೆಂಟಿಕೇಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಥೆಂಟಿಕೇಟ್ ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡಾದ ತಕ್ಷಣ ಸ್ವಲ್ಪ ಹೊತ್ತು ವೇಟ್ ಮಾಡಿದಾದ ತಕ್ಷಣ ನಿಮಗೆ ಅಥೆಂಟಿಕೇಟ್ ಸಕ್ಸಸ್ಫುಲ್ ಅಂತ ಬರುತ್ತೆ. ಸಕ್ಸಸ್ಫುಲ್ ಬಂದರೆ ಇಲ್ಲಿ ನೀವು ಕೆಳಗಡೆ ಬಂದು OTP generation ಅನ್ನೋ ಆಪ್ಷನನ್ನು ಕ್ಲಿಕ್ ಮಾಡ್ಕೋಬೇಕು. OTP generation ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡಾದ ತಕ್ಷಣ ನಿಮಗೆ
ಸೊ ಹೊಸದಾಗಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಇಲ್ಲಿ ನೀವು ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಯಾವ ನಂಬರ್ ಲಿಂಕ್ ಇರುತ್ತೆ, ಆ ಒಂದು ನಂಬರ್ಗೆ OTP ಬರುತ್ತೆ. ಆ OTPಯನ್ನು ಇಲ್ಲಿ ಎಂಟರ್ ಮಾಡ್ಕೊಳ್ಳಿ. ಆ OTPಯನ್ನು ಇಲ್ಲಿ ಎಂಟರ್ ಮಾಡಿಕೊಂಡು ಸಬ್ಮಿಟ್ ಅಂತ ಕೊಡಬೇಕು. ಸಬ್ಮಿಟ್ ಅಂತ ಕೊಟ್ಟ ತಕ್ಷಣ ಮತ್ತೆ ಈ ರೀತಿಯಾಗಿ ಇಂಟರ್ಫೇಸ್ ಬರುತ್ತೆ. ಕಂಟಿನ್ಯೂ ವಿತ್ ಇ ಸೈನ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ನಿಮಗೆ ಈ ರೀತಿಯಾಗಿ ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ಇದೆಯಲ್ಲ, ಅದನ್ನು ಟಿಕ್ ಮಾಡಿಕೊಂಡು ಇಲ್ಲಿ ನಿಮ್ಮ ಒಂದು ಆಧಾರ್ ಕಾರ್ಡಿನ 12 ಸಂಖ್ಯೆಗಳನ್ನ ಇಲ್ಲಿ ಎಂಟರ್ ಮಾಡಿ. ಸೊ ಆಧಾರ್ ಕಾರ್ಡ್ ನಂಬರ್ನ ಹಾಕಿ ಸೆಂಡ್ OTP ಅಂತ ಕೊಡಿ. OTP ಅಂತ ಕೊಟ್ಟ ತಕ್ಷಣ ನಿಮಗೆ ಯಾವ ಆಧಾರ್ ಕಾರ್ಡಿಗೆ ಯಾವ ನಂಬರ್ ಲಿಂಕ್ ಇರುತ್ತೆ, ಫೋನ್ ನಂಬರ್, ಅದಕ್ಕೆ ಒಂದು OTP ಬಂದಿರುತ್ತೆ. ಅದನ್ನು ಮತ್ತೆ ಇಲ್ಲಿ ಎಂಟರ್ ಮಾಡಿ. ಸೊ OTP ಹಾಕಿದ ತಕ್ಷಣ ವೆರಿಫೈ OTP ಅಂತ ಕೊಡಿ. ವೆರಿಫೈ OTP ಕೊಟ್ಟ ತಕ್ಷಣ ನಿಮಗೆ ಈ ರೀತಿಯಾಗಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ನೀವು ಏನೇನು ಈಗ ಫಿಲ್ ಮಾಡಿರ್ತೀರಿ, ಆ ಒಂದು ಎಲ್ಲ ರೀತಿಯಾಗಿ ಇಲ್ಲಿ PDF ಮುಖಾಂತರ ಬಂದಿರುತ್ತೆ. ಸೊ ನೀವು ಇದನ್ನ ಇಲ್ಲಿ ಕ್ಲಿಕ್ ಮಾಡಿಕೊಂಡು ಡೌನ್ಲೋಡ್ ಕೂಡ ಮಾಡ್ಕೋಬೋದು. ಡೌನ್ಲೋಡ್ PDF ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ PDF download ಆಗಿರುತ್ತೆ. ಈ ಫೈಲ್ ಲಾಕ್ ಆಗಿರುತ್ತೆ. ಆ ಲಾಕನ್ನು ಪಾಸ್ವರ್ಡ್ ಏನಿರುತ್ತೆ ಅಂದರೆ ನಿಮ್ಮ ಡೇಟ್ ಆಫ್ ಬರ್ತ್ ಇರುತ್ತೆ. ಎಕ್ಸಾಂಪಲ್ಗಾಗಿ 1-1-2004 ಇದ್ದರೆ ಸೊ 01-01-2004 ಅಂತೇಳಿ ಹಾಕಬೇಕು. ಸೊ ನಿಮ್ಮ ಡೇಟ್ ಆಫ್ ಬರ್ತ್ ಹೇಗಿರುತ್ತೋ ಅದೇ ರೀತಿಯಾಗಿ ಹಾಕಿ ಓಕೆ ಅಂತ ಕೊಡಬೇಕು. ಓಕೆ ಅಂತ ಕೊಟ್ಟ ತಕ್ಷಣ ನಿಮಗೆ ನೀವೇನೇನು ಫಿಲ್ ಮಾಡಿರ್ತೀರಿ ಅಷ್ಟು ಇಲ್ಲಿ ಪ್ರಿವ್ಯೂ ಆಗುತ್ತೆ. ಸೊ ನೀವು ನೋಡ್ಕೋಬೇಕು. ಅದನ್ನು ಹಾಕಿದ 2 ಅಥವಾ 3 ದಿನಗಳಲ್ಲಿ ಯಾವ ಒಂದು ಇಮೇಲ್ IDಯನ್ನು ಕೊಟ್ಟಿರ್ತೀರಿ, ಆ ಒಂದು ಇಮೇಲ್ಗೆ NSDL ಅಥವಾ ನೋ ರಿಪ್ಲೈ ಅಂತೇಳಿ ಬರುತ್ತೆ. ಸೊ ಇಲ್ಲಿ ನೋಡ್ಕೋಬೋದು, ನೋ ರಿಪ್ಲೈ ಅನ್ನೋ ಆಪ್ಷನಲ್ಲಿ ನೋ ರಿಪ್ಲೈ @ePAN ಅಂತ ಬರುತ್ತೆ. ಸೊ ಇದರಲ್ಲಿ ನಿಮ್ಮ ಪ್ಯಾನ್ ಕಾರ್ಡ್ PDF ಮುಖಾಂತರ 2 ಅಥವಾ 3 ದಿನಗಳಲ್ಲಿ ಬಂದಿರುತ್ತೆ. ಸೊ ಅದನ್ನು ಕೂಡ ನೀವು ಪ್ರಿಂಟ್ ತಗೊಂಡು ಪ್ಯಾನ್ ಕಾರ್ಡ್ ಅಂತೇಳಿ ಯೂಸ್ ಮಾಡ್ಕೋಬೋದು. ನಿಮ್ಮ ಕಾರ್ಡ್ 5 ಅಥವಾ 8 ದಿನಗಳ ಒಳಗಾಗಿ ನಿಮ್ಮ ಒಂದು ಪೋಸ್ಟ್ ಆಫೀಸ್ಗೆ ನಿಮ್ಮ ಒಂದು ಪ್ಯಾನ್ ಕಾರ್ಡ್ ಬಂದಿರುತ್ತೆ. PDF ಅನ್ನು ಕೂಡ ತಗೋಬೋದು. PDF ಕೂಡ ಲಾಕ್ ಪ್ರೊಟೆಕ್ಷನಲ್ಲಿರುತ್ತೆ.
ಆ ಲಾಕನ್ನು ಹೇಗೆ ತೆಗಿಬೇಕಂದ್ರೆ ನಿಮ್ಮ ಡೇಟ್ ಆಫ್ ಬರ್ತನ್ನು ಹಾಕಿರ್ತಾರೆ. ಈ ಒಂದು ಲಾಕನ್ನು ಹೇಗೆ ತೆಗಿಬೇಕಂದ್ರೆ ಮೊದಲಿಗೆ ನೀವು ಏನು ಮಾಡಬೇಕು ಅಂದರೆ ಇದನ್ನು ಡೌನ್ಲೋಡ್ ಮಾಡ್ಕೋಬೇಕು. ಬ್ಯಾಗ್ಗೆ ಬಂದು ಇಲ್ಲಿ ಅನ್ಲಾಕ್ PDF ಅನ್ನೋ ಆಪ್ಷನಲ್ಲಿ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಅನ್ಲಾಕ್ PDF files ಅನ್ನೋ ಬರುತ್ತೆ. ಅನ್ಲಾಕ್ PDF ಅಂತೇಳಿ ಬರುತ್ತೆ. ಸೊ ಅದರಲ್ಲಿ ಹೋಗಿ ನೀವೇನೋ ಡೌನ್ಲೋಡ್ ಮಾಡಿರ್ತೀರಿ, ಆ ಒಂದು ಫೈಲನ್ನು ಚೂಸ್ ಮಾಡ್ಕೋಬೇಕು. ಚೂಸ್ ಮಾಡಿಕೊಂಡು ಅನ್ಲಾಕ್ PDF ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಮ ಒಂದು PDF ಫೈಲ್ನಲ್ಲಿರುವ ಪ್ಯಾನ್ ಕಾರ್ಡ್ ಡೌನ್ಲೋಡ್ ಆಗುತ್ತೆ. ಸೊ ನೀವು ಡೌನ್ಲೋಡ್ ಮಾಡ್ಕೊಂಡು ಇಲ್ಲಿ ನೋಡ್ಕೋಬೋದು, ನಿಮ್ಮ ಪ್ಯಾನ್ ಕಾರ್ಡ್ ಕೂಡ ಈ ರೀತಿಯಾಗಿ ಬಂದಿರುತ್ತೆ. ಸೊ ಗೈಸ್, ಪ್ಯಾನ್ ಕಾರ್ಡ್ ಬಗ್ಗೆ ನಿಮಗೆ ಒಂದು ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you guys.